Congress ಸೇರಿ ಅಥಣಿಗೆ ಬಂದ Laxman Savadiಗೆ ಹಲ್ಯಾಳ ಗ್ರಾಮದ ಜನರು ಅದ್ದೂರಿಯಾಗಿ ಸ್ವಾಗತವನ್ನ ಕೋರಿದ್ದಾರೆ. Laxman Savadi ಅಭಿಮಾನಿಗಳು ಜೆಸಿಬಿಗಳ ಮೂಲಕ ಹೂವಿನ ಸುರಿಮಳೆಗೈದ್ರು. ರಸ್ತೆ ಉದ್ದಕ್ಕೂ ಅಭಿಮಾನಿಗಳು ಭರ್ಜರಿ ಸ್ವಾಗತವನ್ನ ಕೋರಿದ್ರು. ಇನ್ನು ಕಾಂಗ್ರೆಸ್ಗೆ ಸೇರಿ ಅಥಣಿಗೆ ಬರ್ತಾ ಇದ್ದಂತೆ Laxman Savadi ಮೂಲ ಕಾಂಗ್ರೆಸ್ಸಿಗರ ಮನೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಅಥಣಿ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ ಗಜಾನನ್ ಮಂಗಸೂಳಿ ಮನೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ಸಿಗರ ವಿಶ್ವಾಸ ಪಡೆಯೋದಕ್ಕೆ ಭೇಟಿ ನೀಡಿದ್ದು ಚುನಾವಣೆ ಸಮಯದಲ್ಲಿ ಯಾವುದೇ ಅಸಮಾಧಾನವಾಗಬಾರದು ಅಂತ ಭೇಟಿಯಾಗಿದ್ರು. ಸಭೆಯಲ್ಲಿ ಅಥಣಿ ಕಾಂಗ್ರೆಸ್ನ ಹಲವು ಮುಖಂಡರ ಜೊತೆ ಭಾಗಿಯಾಗಿದ್ರು.
ವಾಗಿ ನನಗೆ ಟಿಕೆಟ್ ತಪ್ಪಿದ್ದಕ್ಕೆ ನೋವು ಅದ, ನೋವು ಇಲ್ಲ ಅಂತ ನಾನು ಸುಳ್ಳು ಹೇಳೋದಿಲ್ಲ. ಯಾಕಂದರೆ ನಾನು ಉಪಚುನಾವಣೆ ಆದಮೇಲೆ ಮರ್ದಿನದಿಂದ ಇವತ್ತಿನ ತನಕ ನಿನ್ನೆ ತನಕ ಕೆಲಸ ಮಾಡಿದ್ದೆ. ಹೀಗಾಗಿ ನನಗೆ ಸಿಗ್ತದನ್ನುವಂಥ ವಿಶ್ವಾಸ ಇತ್ತು. ನೋವು ಅದ, ತಪ್ಪಿದ್ದಕ್ಕೆ ನೋವು ಅದ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸವದಿಯವ್ರು ಬಂದು ಒಂದು ಶಕ್ತಿ ತುಂಬಿದ್ದು ಖುಷಿನೂ ಅದ. ನಾವು ಕೆಲಸ ಮಾಡಿದ ಮುಂದೆ ನಮ್ಮ ಪಕ್ಷ ನಮ್ಮನ್ನು.
Laxman Savadi ನನ್ನ ಸ್ನೇಹಿತ, ಅವರ ಬಗ್ಗೆ ಬೇಸರ ಇದೆ ಅಂತ ರಾಮುಲು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಳ್ಳಾರಿಯಲ್ಲಿ ಮಾತನಾಡಿದ ಅವರು, ಸವದಿ ಸೋತಾಗ ಅವರನ್ನ ಡಿ ಸಿ ಎಂ ಮಾಡಿದ್ರು. ನಾನು ಸ ನಾನು ಸವದಿ ರಾಮ ಲಕ್ಷ್ಮಣರಂತೆ ಇದ್ದೇವೆ. ಸಣ್ಣ ಪುಟ್ಟ ವಿಚಾರ ಟಿಕೆಟ್ ಸಿಕ್ಕಿಲ್ಲ ಅಂತ ಹೊರಗೆ ಹೋಗಿದ್ದಾರೆ. ಬಿಜೆಪಿಯಲ್ಲಿ ಇದ್ರೆ ಇನ್ನೊಂದು ದೊಡ್ಡ ಸ್ಥಾನ ಸಿಕ್ತಿತ್ತು, ಅವರು ಕಾಯ್ಬೇಕಾಗಿತ್ತು, ಆತುರ ಪಡಬಾರ್ದಾಗಿತ್ತು ಅಂತ ಹೇಳಿದ್ದಾರೆ.
ನಾನು ನನಗೆ ಭಾಳಷ್ಟು ವಿಶೇಷವಾಗಿ ನನ್ನ ಸ್ನೇಹಿತರು ಬೇಸರಂತ ಇದೆ. ಯಾಕಂದರೆ ಪಾರ್ಟಿ ಅನ್ನೋಂಥದ್ದು ಪಾಪ ಅವರು ಚುನಾವಣೆಯಲ್ಲಿ ಸೋತಂಥ ಟೈಮಲ್ಲಿ ಕೂಡ ಅವರು ಉಪಮುಖ್ಯಮಂತ್ರಿ ಆಗಿ ಮಾಡಿದೆ. ಇವತ್ತಿಗೆ ಎಲ್ಲೋ ಒಂದು ಕಡೆ ನಮ್ಮ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೂಡ ಕೆಲಸ ಮಾಡಿದ್ದಾರೆ. ನನಗೆ ನನ್ನ ಸ್ನೇಹಿತರು, ಯಾಕಂದರೆ ಮುಂಚೆಯಿಂದ ಕೂಡ ನಾನು Laxman Savadiಯವರು ಭಾಳಷ್ಟು ಆತ್ಮೀಯರು. ಎಲ್ಲ ವಿಚಾರದಲ್ಲಿ ಕೂಡ ರಾಮ ಲಕ್ಷ್ಮಣ ಥರ ನಾವೆಲ್ಲ ಕೂಡ ಹೋಲಿಸ್ಕೊತ ಇದ್ವಿ, ಎಲ್ಲರೂ ಕೂಡ ಹಂಗೆ ಮಾತಾಡ್ತಿದ್ರು. ಇವತ್ತೆಲ್ಲೋ ಒಂದು ಕಡೆ ಇದನ್ನು ಸಣ್ಣ ಪುಟ್ಟನ್ನ ಏನು ಎಲ್ಲೋ ಒಂದು ಕಡೆ ನಮಗೆ ಕ್ಷೇತ್ರದಲ್ಲಿ ಟಿಕೆಟ್ ಸಿಕ್ಕಿಲ್ಲ ಅನ್ನೋಂಥ ಸಂದರ್ಭದಲ್ಲಿ ನೋಡಿದಂಥ ಟೈಮಲ್ಲಿ ಭಗವಂತ ಏನನ್ನ ಆ ಸೋತಂಥ ಟೈಮಲ್ಲಿ ಅವ್ರನ್ನ ಉಪಮುಖ್ಯಮಂತ್ರಿ ಮಾಡಿದ್ದಾರೆ ಅಂದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಸ್ಥಾನ ಸಿಗ್ಬೋದಾಯ್ತು ಅನ್ನೋ ಸಮಯ ಸ್ವಲ್ಪ ಸಮಯದಿಂದ ಕಾದಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋಂಥದ್ದು ನನ್ನ ವೈಯಕ್ತಿಕವಾದಂಥ ಭಾವನೆ. ನನಗೆ ಭಾಳಷ್ಟು.
ನಾಳೆ ಕೋಲಾರದಲ್ಲಿ ಕಾಂಗ್ರೆಸ್ ಜೈ ಭಾರತ್ ಸಮಾವೇಶ ನಡೆಯಲಿದೆ. ರಾಹುಲ್ ಗಾಂಧಿ ನೇತೃತ್ವದಲ್ಲಿ ನಡೆಯಲಿರುವ ಬೃಹತ್ ಸಮಾವೇಶದಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಪ್ರಿಯಾಂಕಾ ಗಾಂಧಿ, ಸುರ್ಜೇವಾಲಾ, siddaramaiah, ಕೆಸಿ ವೇಣುಗೋಪಾಲ್, dk shivakumar ಭಾಗಿಯಾಗಲಿದ್ದಾರೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡಿದ ಕೆಪಿಸಿಸಿ ಅಧ್ಯಕ್ಷ dk shivakumar, ರಾಹುಲ್ ಗಾಂಧಿ ಅವರ ಮಾತನ್ನ ಎಲ್ಲಿ ಅಡಗಿಸಲು ಪ್ರಯತ್ನ ಮಾಡಿದ್ರೋ ಅಲ್ಲಿಂದಲೇ ಹೋರಾಟ ನಡೆಯುತ್ತೆ. ಪಕ್ಷ ಭೇದ ಮರೆತು ಜನ ಬೆಂಬಲ ಕೊಡ್ತಾ ಇದ್ದಾರೆ. ನಾಳಿನ ಸಮಾವೇಶಕ್ಕೆ ಒಂದು ಲಕ್ಷಕ್ಕೂ ಅಧಿಕ ಜನ ಭಾಗಿಯಾಗುವಂತಹ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ.
ನಾಳೆ ಜೈ ಭಾರತ್. ಎಲ್ಲಿಂದ ಯಾವ ಭಾಷಣದಿಂದ ಅವ್ರಿಗೆ ಜೈಲು ಶಿಕ್ಷೆ ಮತ್ತು ಅವರ ಪದವಿಗೆ ಭಂಗ ಮಾಡಿದ್ದಾರೋ ಅದೇ ಭೂಮಿಯಿಂದ ತಮ್ಮ ಮಾತನ್ನ ದೇಶದ ಜನರಿಗೆ ಹಂಚ್ಕೊಳ್ಬೇಕು ಅಂತೇಳಿ ಬರ್ತಾ ಇದ್ದಾರೆ. ಸೊ ನಮ್ಮೆಲ್ಲ ಕಾರ್ಯಕರ್ತರು ಬಹಳ ಸಜ್ಜಾಗಿದ್ದಾರೆ. ಪಕ್ಷ ಭೇದ ಮರೆತು ಜನ ಅವ್ರಿಗೆ ಪ್ರೋತ್ಸಾಹವನ್ನು ಕೊಡುವಂತ ಅವಕಾಶ ಇವತ್ತಿದೆ. ಒಂದು ಲಕ್ಷಕ್ಕೂ ಹೆಚ್ಚು ಜನ ಸೇರ್ತಾರೆ.
ಕಾಗೋಡು ತಿಮ್ಮಪ್ಪ ಪುತ್ರಿ ರಾಜನಂದಿನಿ ಬಿಜೆಪಿ ಸೇರ್ಪಡೆಯಿಂದ ಕಾಂಗ್ರೆಸ್ಗೆ ನಷ್ಟ ಇಲ್ಲ ಅಂತ ಮಾಜಿ ಶಾಸಕ ಮಧು ಬಂಗಾರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ರಾಜನಂದಿನಿ ಅವರ ಬಿಜೆಪಿ ಸೇರ್ಪಡೆಯಿಂದ ಯಾವುದೇ ಪರಿಣಾಮ ಬೀರೋದಿಲ್ಲ. ಈ ಬಗ್ಗೆ ಅವರ ತಂದೆ ಕಾಗೋಡು ತಿಮ್ಮಪ್ಪ ಅವರೇ ಹೇಳಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಕನಿಷ್ಠ ನೂರ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಗೆಲ್ಲುವ ಮೂಲಕ ಅಧಿಕಾರದ ಚುಕ್ಕಾಣಿ ಹಿಡಿಯಲಿದೆ ಅಂತ ಹೇಳಿದ್ದಾರೆ.
ನೋಡಿ, ಡಾಕ್ಟರ್ ರಾಜನಂದಿನಿ ಪಕ್ಷ ಬಿಟ್ಟು ಹೋದ್ರು, ಅದರಿಂದ ಏನು ಎಫೆಕ್ಟ್ ಆಗಲ್ಲ. ಒಂದು ಹೇಳ್ಬಿಡ್ತೀನಿ, ಡಾಕ್ಟರ್ ರಾಜನಂದಿನಿಯವರು ಪಕ್ಷಕ್ಕೆ ಹೋಗಿರೋದ್ರಿಂದ ನನ್ ನನ್ಗೆ ಗೊತ್ತಿರೋ ಪ್ರಕಾರ ಯಾವುದೇ ಥರದ effect hundred and one percent ಬರೋದಿಲ್ಲ. ನನ್ನ ಅದನ್ನ ಮತ್ತು ಮಾಧ್ಯಮದಲ್ಲಿ ಅದನ್ನ ದಯವಿಟ್ಟು ಹೇಳಬೇಕಾಗತ್ತೆ. ಯಾಕೆ ಅಂದರೆ ಅದನ್ನ ಕಾಗೋಡು ತಿಮ್ಮಪ್ಪ ಅವರೇ ಅದನ್ನ ಹೇಳ್ಬಿಟ್ಟಿದ್ದಾರೆ, ನಾನು ಹೇಳಬೇಕಾಗಿಲ್ಲ. ಅದನ್ನ ನಾನು ಹೇಳಿದರೆ ದೊಡ್ಡತನ ಆಗ್ಬಿಡುತ್ತೆ. ಆದರೆ ಕಾಗೋಡು ತಿಮ್ಮಪ್ಪಾಜಿಯವರು ಅವರೇ ಹೇಳಿರೋದ್ರಿಂದ ಅದನ್ನ ಎಲ್ಲ ಜನರು ಕೂಡ ಅದನ್ನ ಸೂಕ್ಷ್ಮವಾಗಿ ಬಹಳ ಹುಷಾರಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತೀನಿ. ಅದರೊಳಗೆ ಪದ ಬಳಕೆನೂ ಕೂಡ ಹೇಳಿದ್ದಾರೆ. ನಾನು ಅದನ್ನ ಮತ್ತೆ ಉಚ್ಚರಿಸೋದಕ್ಕೆ ಹೋಗೋದಿಲ್ಲ, ಅದರ ಅವಶ್ಯಕತೆ ನನಗಂತೂ ಇಲ್ಲ.
cm basavaraj bommai ಹಾವೇರಿ ಜಿಲ್ಲೆ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರಕ್ಕೆ ನಾಮಪತ್ರ ಸಲ್ಲಿಸಿದ್ದಾರೆ. ಶಿಗ್ಗಾವಿಯ ವಿಧಾನಸಭಾ ಕ್ಷೇತ್ರದ ಚುನಾವಣಾಧಿಕಾರಿಗಳಿಗೆ ತಹಶೀಲ್ದಾರ್ ಕಚೇರಿಯಲ್ಲಿ ನಾಮಪತ್ರವನ್ನ ಸಲ್ಲಿಸಿದರು. ಬೊಮ್ಮಾಯಿ ಅವರೊಂದಿಗೆ ಪಕ್ಷದ ಕಾರ್ಯಕರ್ತರು, ನರಗುಂದ ಶಾಸಕ ಸಿಸಿ ಪಾಟೀಲ್, ಹಾವೇರಿ ಸಂಸದ ಶಿವಕುಮಾರ್ ಉದಾಸಿ ಸೇರಿದಂತೆ ಕೆಲ ಮುಖಂಡರು ಕೂಡ ಭಾಗಿಯಾಗಿದ್ರು.
ಈ ಬಾರಿ ಕಳೆದ ಬಾರಿಗಿಂತ ಹೆಚ್ಚು ಅಭಿವೃದ್ಧಿಯನ್ನು ಮಾಡೋಕ್ಕೆ ಸಾಧ್ಯ ಆಗಿದೆ. ಅದು ಎಲ್ಲ ವರ್ಗ, ಎಲ್ಲ ಸಮಾಜಕ್ಕೆ ಅಭಿವೃದ್ಧಿಗೆ ನಾವು ಕೊಟ್ಟಿದ್ದೇವೆ. ಜನ ಈ ಬಾರಿ ಹಿಂದಿನಕ್ಕಿಂತ ಹೆಚ್ಚು ಬೆಂಬಲವನ್ನು ಕೊಡುವಂಥ ವಿಶ್ವಾಸ ನನಗಿದೆ. ಈ ಬಾರಿ.
ಇನ್ನು ಮುಧೋಳದಲ್ಲಿ ನಾಮಿನೇಷನ್ ಸಲ್ಲಿಸಿದ ಬಳಿಕ ಸಚಿವ ಗೋವಿಂದ್ ಕಾರಜೋಳ ಸುದ್ದಿಗೋಷ್ಠಿ ನಡೆದ ಬಳಿಕ ಭಾವುಕರಾಗಿದ್ದಾರೆ. ತಮ್ಮನ್ನ ಮುಧೋಳದ ರಾಜಕಾರಣಕ್ಕೆ ಕರೆತಂದ ವ್ಯಕ್ತಿಯನ್ನ ನೆನೆದ್ರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜನತಾದಳ ಮುಖಂಡ ಎಸ್ ಎಸ್ ಮಲಘಾಣ ಇಲ್ಲಿಗೆ ಕರೆತಂದ್ರು. ಇಪ್ಪತ್ತೊಂಬತ್ತು ವರ್ಷದಿಂದ ಮುಧೋಳದ ಜನರು ಪ್ರೀತಿ ವಿಶ್ವಾಸದಿಂದ ಇದ್ದಾರೆ ಅಂತ ಹೇಳಿದ್ದಾರೆ.
ಮಲಗಾಣ ಸಾಹೇಬರು ಬದುಕಬೇಕಾಗಿತ್ತು ಅಂತ ಅಷ್ಟ. Thank you ಮಾಡ್ರಿ.
Maddur J D S ಅಭ್ಯರ್ಥಿ ಡಿಸಿ ತಮ್ಮಣ್ಣ ಇವತ್ತು ನಾಮಪತ್ರ ಸಲ್ಲಿಸಿದ್ರು. ನಾಮಿನೇಷನ್ಗೂ ಮುನ್ನ ಮದ್ದೂರು ಹೊಳೆ ಆಂಜನೇಯ ದೇವಸ್ಥಾನದಲ್ಲಿ ನವಗ್ರಹ ಹೋಮ ಜೊತೆಗೆ ನವಗ್ರಹದಲ್ಲಿ ನಾಮಪತ್ರವನ್ನ ಇಟ್ಟು ವಿಶೇಷ ಪೂಜೆಯನ್ನ ನೆರವೇರಿಸಿದ್ರು. ಶಾಸಕ ರೇಣುಕಾಚಾರ್ಯ ಪರ ಪುತ್ರಿ ಚೇತನ ಅಬ್ಬರದ ಪ್ರಚಾರವನ್ನ ಮಾಡಿದ್ರು. ತಂದೆಯ ಪರ ಚೇತನ ಮತ ಬೇಟೆ ನಡೆಸಿದ್ರು. ನಮ್ ತಂದೆ ಕೋವಿಡ್ ಸಂಕಷ್ಟದಲ್ಲಿ ಉತ್ತಮ ಕೆಲಸಗಳನ್ನ ಮಾಡಿದ್ದಾರೆ, ಕೆಲಸ ಮಾಡಿದವರನ್ನ ಉಳಿಸಿಕೊಳ್ಳುವಂತೆ ಕೆಲಸ ಮಾಡಬೇಕು ಅಂತ ಮತ್ತೊಮ್ಮೆ ಅವರನ್ನ ಗೆಲ್ಲಿಸಿ ಅಂತ ಮನವಿಯನ್ನ ಮಾಡಿದ್ದಾರೆ.
ಮತ್ತಷ್ಟು ಅಭಿವೃದ್ಧಿ ಮಾಡ್ತಾರೆ. ಕೊರೋನಾ ಟೈಮಲ್ಲಿ ನೋಡಿದೀರಾ, ಯಾರು ಹೊರಗೆ ಆರಾಮಿದ್ದೀರಲ್ಲ? ಮತ್ತೊಮ್ಮೆ ಬಿಜೆಪಿ ವೋಟ್ ಮಾಡಿ ರೇಣುಕಸ್ವಾಮಿ ಅವರಿಗೆ. ನಿಮ್ಮವರಿಗೆಲ್ಲ ಹೇಳಿ ನಿಮ್ಮವರಿಗೆಲ್ಲ ಹೇಳಿ ಮತ್ತೊಮ್ಮೆ ವಿನ್ ಮಾಡಿಸ್ಕೊಡ್ರಮ್ಮ. ವೋಟ್ ಮಾಡಿ ನಿಮ್ಮವರಿಗೆಲ್ಲ ಹೇಳಿ ಹಾಕ್ಸ್ಬೇಕಮ್ಮ. ಕೆಲ್ಸ ಎಲ್ಲ ಚೆನ್ನಾಗಿದೆ, ಸಿ ಸಿ ರೋಡ್ ಆಗಿದೆ. ಎಲ್ಲರೂ ಮತ್ತೊಮ್ಮೆ ಬಿಜೆಪಿ ವೋಟ್ ಮಾಡಿ ಎಂ ಪಿ ರೇಣುಕಸ್ವಾಮಿ ಅವರಿಗೆ, ಪಪ್ಪಂಗೆ ನಿಮ್ಮವರಿಗೆಲ್ಲ ಹೇಳಿ ಹಾಕ್ಸ್ಬೇಕಮ್ಮ. ಕೆಲ್ಸ ಎಲ್ಲ ಚೆನ್ನಾಗ್ ಮಾಡಿದ್ದಾರೆ. ಅಮ್ಮ ನಮಸ್ಕಾರ. ಎಲ್ಲರೂ ಮತ್ತೊಮ್ಮೆ ಬಿಜೆಪಿ ವೋಟ್ ಮಾಡಿ ರೇಣುಕಸ್ವಾಮಿ ಬೇಕು. ಮತ್ತೆ ಮತ್ತೆ.
ಬಿಜೆಪಿ ಸರ್ಕಾರ ಎಲ್ಲೆಲ್ಲಿ ಸುಲಿಗೆ ಮಾಡಲು ಅವಕಾಶ ಇದೆಯೋ ಅಲ್ಲಿ ಬಡವರ ಹಣ ದೋಚಿದ್ದಾರೆ ಅಂತ ಮಾಜಿ ಸಿಎಂ siddaramaiah ಕಿಡಿಕಾರಿದ್ದಾರೆ. ಕಾರಟಗಿಯಲ್ಲಿ ಪ್ರಜಾಧ್ವನಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಬಿಜೆಪಿಯವರು ಮಹಾಭ್ರಷ್ಟರು, ಪಿಎಸ್ಐ ಪ್ರಕರಣದಲ್ಲಿ ಹಣ ಪಡೆದಿದ್ದಾರೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಒಂದು ಮನೆ ಕೊಡ್ಲಿಲ್ಲ, ನಾವು ಕೊಟ್ಟಿದ್ದಂತ ಮನೆಗಳಿಗೆ ಬಿಲ್ ಕೂಡ ಕೊಡ್ಲಿಲ್ಲ ಅವರು. ಹೀಗೆ ಬಡವರು ಹೊಟ್ಟೆ ಮೇಲೆ ಹೊಡೆದಿರ್ತಕ್ಕಂಥ ಈ ಬಿಜೆಪಿಗೆ ಓಟ್ ಹಾಕ್ತೀರಾ? ಹಾಕ್ಬಾರದು. ಎಲ್ಲೆಲ್ಲಿ ಸುಲಿಗೆ ಮಾಡಕ್ ಸಾಧ್ಯ ಆಗ್ತದೆ ಅಲ್ಲೆಲ್ಲ ಕೂಡ ಬಡವರ ಜೇಬಿಗೆ ಕೈ ಹಾಕಿ ದುಡ್ಡನ್ನು ಕಿತ್ಕೊಳ್ತಾ ಇದ್ದಾರೆ. ಬಡವರು ತಲೆ ಬೋಳಿಸ್ತಾ ಇದ್ದೀರಲ್ಲ ಬಿಜೆಪಿ ಅವರೇ, ನರೇಂದ್ರ ಮೋದಿ ಅವರೇ, ನಿಮ್ಗೆ ಅಧಿಕಾರದಲ್ಲಿ ಇರ್ಲಿಕ್ಕೆ ಯಾವ ನೈತಿಕತೆ ಇದೆ ಅಂತಕ್ಕಂಥದ್ದನ್ನ ಇವತ್ತು ಪ್ರಶ್ನೆ ಮಾಡಬೇಕಾಗ್ತದೆ. ಒಂದು ಮನೆ ಕೊಡ್ಲಿಲ್ಲ, ನಾವು ಕೊಟ್ಟಿದ್ದ.
ಅಭಯ ನಾಯ್ಡು ಸ್ಟುಡಿಯೋದಲ್ಲಿ ಆಕಸ್ಮಿಕ ಅಗ್ನಿ ಅವಘಡ ಸಂಭವಿಸಿತು. ಖಾಸಗಿ ವಾಹಿನಿಯ ಸೆಟ್ ಪ್ರಾಪರ್ಟಿ ಇಟ್ಟಿದ್ದಂಥ ರೂಮ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು. ಬೆಂಕಿಯ ಕೆನ್ನಾಲಿಗೆಗೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಪ್ರಾಪರ್ಟಿ ನಾಶವಾಗಿದೆ. ಇನ್ನು ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನು ನಂದಿಸಿದ್ದಾರೆ. ಘಟನೆಯಲ್ಲಿ ಯಾವುದೇ ಪ್ರಾಣಾಪಾಯವಾಗಿಲ್ಲ. ಕಲ್ಘಟ್ಪುರ ಪೊಲೀಸರು ಕಾರ್ಯಾಚರಣೆ ಮಾಡಿದ್ದಾರೆ. ಮನೆ ಕೆಲಸ ಮಾಡ್ತಾ ಇದ್ದಂಥ ಚಿನ್ನಾಭರಣ ಕಳವು ಮಾಡಿದಂಥ ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ. ಶ್ರುತಿ, ಸಿದ್ದೇಗೌಡ ಹಾಗೂ ಸೋಮಶೇಖರ್ ಬಂಧಿತ ಆರೋಪಿಗಳಾಗಿದ್ದಾರೆ. ಶ್ರುತಿ ತೇಜಸ್ ಎಂಬುವವರ ಮನೆಯಲ್ಲಿ ಕೆಲಸ ಮಾಡ್ತಿದ್ದು, ಮನೆಯಲ್ಲಿ ಆಭರಣ ಇದೆ ಅನ್ನೋದು ತಿಳಿದುಕೊಂಡು ಕಳ್ಳತನಕ್ಕೆ ಪ್ಲಾನ್ ಮಾಡಿದ್ದು. ತನ್ನ ಸ್ನೇಹಿತರಾದ ಸಿದ್ದೇಗೌಡ ಹಾಗೂ ಸೋಮಶೇಖರ್ ಮೂಲಕ ಕಳ್ಳತನ ಮಾಡಿದ್ದಾರೆ. ತೇಜಸ್ ಮನೆಯವರು ಕುಟುಂಬ ಸಮೇತರಾಗಿ ಹೊರಹೋಗಿದ್ದ ವೇಳೆ ಚಿನ್ನಾಭರಣ ಕಳವು ಮಾಡಿದ್ದಾರೆ ಆರೋಪಿಗಳು. ಇನ್ನು ಆರೋಪಿಗಳನ್ನ ಬಂಧಿಸಿದ್ದಾರೆ.
ಮುನ್ನೂರ ಐವತ್ತು ಗ್ರಾಂ ಚಿನ್ನಾಭರಣ ವಶಕ್ಕೆ ಪಡೆದಿದ್ದಾರೆ. ಸುಮಾರು ಇಪ್ಪತ್ತು ಲಕ್ಷ ಬೆಲೆ ಬಾಳುವಂತ ಚಿನ್ನಾಭರಣವನ್ನ ದೋಚಿದಂತ ಆರೋಪಿಗಳನ್ನ ಸದ್ಯ ಬಂಧನ ಮಾಡಲಾಗಿದೆ.